ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮನೇಲಿ ಏನು ಸ್ಪೆಷಲ್ಲು, ಏನು ಮಾಡ್ತಾಯಿದ್ದೀನಿ ನೋಡೋಣ ಬನ್ನಿ, ಯಾವ ಥರ ಮಾಡ್ತೀನಿ ಅಂತ. ನಾನಿವತ್ತು masala hakki rotti ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಬೇಕಾಗಿರುವ ಸಾಮಗ್ರಿಗಳು ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಕಡಲೆಬೇಳೆ. ಇದು ನಾನು ಒಂದು ಹತ್ತು ನಿಮಿಷ ಮುಂಚೆನೇ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಸ್ವಲ್ಪ ನೆನ್ಕೊಂಡ್ಲಿ ಅಂತ ನೆನೆಸಿಟ್ಟಿದ್ದೀನಿ ನೋಡಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಐದರಿಂದ ಆರು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ ರೊಟ್ಟಿ. ಎಷ್ಟು ಬೇಕೋ ಅಷ್ಟು ನೀವು ಹಿಟ್ಟು ಹಾಕ್ಕೊಂಡು ಅದಕ್ಕೆ ಈಗ ನೆನೆಸಿಟ್ಟಿದ್ನಲ್ವ, ಅದು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಕಡಲೆಬೇಳೆ ತುಂಬ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗಿರುತ್ತೆ ನೋಡಿ. ಸಬ್ಸಿಗೆ ಸೊಪ್ಪು ನೀಟಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಸಹ ಹಾಕಿದ್ದೀನಿ. ಈಗ ಈರುಳ್ಳಿ ಆದಷ್ಟು ಎಲ್ಲ ಚಿಕ್ಕದಾಗಿ ಕಟ್ ಮಾಡಿದ್ರೆ ತರಕಾರಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ ಮತ್ತು ಕ್ಯಾರೆಟ್ ತುರಿದು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ, ಜೀರಿಗೆನೂ ತುಂಬ ಟೇಸ್ಟ್ ಕೊಡುತ್ತೆ ರೊಟ್ಟಿಗೆ, ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕಷ್ಟು. ಈಗ ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಇದು ರೊಟ್ಟಿ ಕಲರ್ಫುಲ್ಲಾಗೂ ಚೆನ್ನಾಗಿ ಕಾಣುತ್ತೆ ಮತ್ತು ರುಚಿನೂ ಅಷ್ಟೇ. ಬಾಯಿಗೆ ತಿಂತ ಅಗಿತಾ ಇರ್ತೀವಲ್ವ ರೊಟ್ಟಿ, ಆಗ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗುತ್ತಲ್ವ ಬಿಳಿ ಎಳ್ಳು, ಹಾಗಾಗಿ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ಎಲ್ಲ ಹಿಟ್ಟು ತರಕಾರಿಗಳೆಲ್ಲ ಮಿಕ್ಸ್ ಆಗೋ ಥರ ಕಲಸಿ, ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾನು ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಈಗ ರೊಟ್ಟಿ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿನೂ ಸಹ. ಎಣ್ಣೆ ಕಮ್ಮಿ ಹಾಕ್ಕೋಬೇಕು, ಅವರು ಇಷ್ಟ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮಾಗೆ ಹಾಕ್ಕೊತಾ ಇದ್ದೀನಿ ಎಣ್ಣೆ ನೋಡಿ. ಹಿಟ್ಟೆಲ್ಲ ಕಲಸಿದ್ದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ನಾದೋದು. ಕೆಲವರು ನಾದೋದು ಅಂತಾರೆ, ಕೆಲವರು ಮಿದಿಯೋದು ಅಂತಾರೆ. ಆ ಥರ ಚೆನ್ನಾಗಿ ಹಿಟ್ಟೆಲ್ಲ ಮಿದ್ಕೊಂಡು ಸೈಡಿಗೆ ಎತ್ತಿಟ್ಬಿಡೋಣ. ಇದು ಒಂದು ಇಪ್ಪತ್ತು ನಿಮಿಷ ಸೈಡ್ಗೆ ಎತ್ತಿಟ್ಟಿದ್ದೀನಿ ನಾನು, ಚೆನ್ನಾಗಿ ನೆನ್ಕೊಳುತ್ತೆ ಅಷ್ಟೊತ್ತಿಗೆ ಅಂತ ನೋಡಿ. ಈಗ ರೊಟ್ಟಿ ಮಾಡೋಣ ಅಂತ ತೊಗೊತಾ ಇದ್ದೀನಿ.
ನಾನು ಆಗಲೇ ರೊಟ್ಟಿ ಹಂಚು ಬಿಸಿ ಆಗಲಿ ಅಂತ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಈ ಥರ ತಗೊಂಡು ಹಿಟ್ಟು ನೋಡಿ, ಇದು ಊಟದ ಎಲೆ ಬರುತ್ತೆ ಅಲ್ವಾ, ಬಾಳೆ ಎಲೆ, ಪೇಪರ್ ಬಾಳೆ ಎಲೆ, ಅದು ರೊಟ್ಟಿ ತಟ್ಟೋದು ಇಲ್ಲ ನಮ್ಮ ಮನೇಲಿ ಇನ್ನೂ ತಗೋಬೇಕು. ಒಬ್ಬಟ್ಟು ತಟ್ತಾರಲ್ವ ಅದ್ರ ಮೇಲಾದರೂ ತಟ್ಬೋದು. ಇದು ಊಟದ ಎಲೆ ಬರುತ್ತಲ್ವ ರೆಡಿದು ಬಾಳೆ ಎಲೆ ಥರ, ಅದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಸಹ ಚೆನ್ನಾಗಿ ಬರುತ್ತೆ ನೋಡಿ. ರೊಟ್ಟಿ ಈ ಥರ ತುಂಬ ತೆಳ್ಳಗೆ ತೆಳುವಾಗಿ ತಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ತುಂಬ ನಾನು ತೆಳ್ಳಗೇನೆ ತಟ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ರೊಟ್ಟಿ ಅಂತೂ. ಕ್ಯಾರೆಟು, ಸಬಾಕ್ಷಿ ಸೊಪ್ಪು, ಒಂಥರ ಆರೆಂಜು, ಗ್ರೀನು, ವೈಟು ಚೆನ್ನಾಗಿ ಕಾಣಿಸ್ತಾ ಇದೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಹಂಚು ಬಿಸಿಯಾಗಿದೆ, ಹಂಚಿನ ಮೇಲೆ ರೊಟ್ಟಿ ಹಾಕ್ತಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಸೈಡ್ ಓಪನ್ ಆಗುತ್ತೆ ಅಂತ ನಾನು ಸೈಡೆಲ್ಲ ಫಸ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಹಂಚಿನ ಮೇಲೆ ರೊಟ್ಟಿ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಹಂಚಿಗಷ್ಟೇ. ಪೇಪರು ಉಲ್ಟಾ ಹಾಕೋದ್ರಿಂದ ಏನೂ ಆಗಲ್ಲ. ಅದೇನು ನಾನು ಆಲ್ಮೋಸ್ಟು ಒಬ್ಬಟ್ಟು ಸಹ ಈ ಥರ ಕವರಲ್ಲೇ ಮಾಡ್ತೀನಿ, ಅಂದರೆ ಈ ಥರ ಪೇಪರ್ ಮೇಲೆ ಮಾಡ್ತೀನಿ, ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ನೋಡಿ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಬೇಕಿದ್ದರೆ ಮೇಲೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ಯಾಕಂದರೆ ಆ ಥರ ಕ್ಲೋಸ್ ಮಾಡೋದ್ರಿಂದ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ ಬಿಳಿ ಎಳ್ಳು ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ರೊಟ್ಟಿ ಅಂತೂ ಸೂಪರಾಗಿ ಬಂದಿದೆ ನೋಡಿ. ಎಲ್ಲೂ ಹರಿದೋಗ್ಲಿಲ್ಲ, ಅಂದರೆ ಕಿತ್ತೋಗ್ಲಿಲ್ಲ. ಅಕ್ಕಿ ಹಿಟ್ಟಿಂದು ಎಲ್ಲಿ ಕಿತ್ತೋಗ್ಬಿಡುತ್ತೋ ಅಂತ ಅಂದ್ಕೊತಾ ಇದ್ದೆ, ತುಂಬ ಚೆನ್ನಾಗಿ ಬಂದಿದೆ ರೊಟ್ಟಿ. ನೋಡಿ ಫೈನಲಿ ರೊಟ್ಟಿ ಎಲ್ಲ ಈ ಥರ ಬೆಂದ ಆಯಿತು. ಇಷ್ಟು ಬೆಂದರೆ ಸಾಕು, ರೊಟ್ಟಿ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿದೆ ರೊಟ್ಟಿ ಅಂತೂ, ತುಂಬ ಟೇಸ್ಟಿನೂ ಸಹ. ಇಷ್ಟ ಆದರೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.